Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಬೆಂಡೆಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಎಲ್ಲರ ಮನೇಲೂ ಮಾಡ್ತೀರಾ, ಬಟ್ ನಂದು ಒಂದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಮತ್ತು ಈಸಿಯಾಗಿ ಅನಿಸುತ್ತೆ. ಅದನ್ನು ಬರೀ ಅನ್ನದ ಜೊತೆಗೆ ಮಿಕ್ಸ್ ಮಾಡಿ ತಿನ್ನಲಿಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂತಿಲ್ಲ, ನನಗೆ ಭಾಳ ಇಷ್ಟ, ಅದಕ್ಕೆ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿನ ತೊಳೆದು ಒರೆಸ್ಬಿಟ್ಟು ಈ ಥರ ಕಟ್ ಮಾಡ್ಕೊಳ್ಬೇಕು, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಆಮೇಲೆ ಬಾಣಲೀಲಿ ಅದನ್ನು ಬೆಂಡೆಕಾಯಿ ಕಟ್ ಮಾಡಿದಂಥ ಬೆಂಡೆಕಾಯಿನ ಬಾಣಲಿಗೆ ಹಾಕ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಸಿಮ್ಮಲ್ಲಿಟ್ಕೊಂಡು ಬಾಡಿಸ್ಬೇಕು. ಈ ಬಾಡಿಸುವಾಗ ನೋಡಿ, ಈ ಸ್ಟಾರ್ಟಿಂಗ್ ನಾವು ಎಣ್ಣೆ ಹಾಕಿದಾಗ ನೋಡಿ ಹೆಂಗೆ ಲೋಳೆ ಲೋಳೆ ಥರ ಅನಿಸ್ತಿದೆ ಅಲ್ವಾ, ಹಾಗಿರುತ್ತೆ. ಇದು ಫ್ರೆಶ್ ಬೆಂಡೆಕಾಯಿ ಫ್ರೆಶ್ ಆಗಿದ್ದಷ್ಟು ಲೋಳೆ ಬರೋದು ಜಾಸ್ತಿ, ಹಾಗಾಗಿ ಅದು ಫ್ರೆಶ್ ಬೆಂಡೆಕಾಯಿ ಇದು. ಇದು ಚೆನ್ನಾಗಿ ಡ್ರೈ ಆಗೋವರೆಗೂ, ಆ ಆ ಲೋಳೆ ಅಂಶ ಹೋಗೋವರೆಗೂ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಬೇಕು. ಅದು ನೋಡಿ ಎಷ್ಟು ಚೆನ್ನಾಗೆಲ್ಲ ಬಿಡಿ ಬಿಡಿಯಾಗಿದೆ ನೋಡಿ, ಅದು ಒಂದಕ್ಕೊಂದಕ್ಕೆ ಅಂಟದೇ ಇರೋಗಿದೆ. ಅದನ್ನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಬಿಡಿ. ಈಗ ಅದೇ ಬಾಣಲಿಲಿ ನಾವು ಎಣ್ಣೆ ಹಾಕಿ ಬಾಡಿಸಿದ್ವಲ್ಲ, ಅದೇ ಬಾಣಲಿ ಸ್ವಲ್ಪ ಎಣ್ಣೆ ಇದೆ ಸಾಕು, ಇಲ್ಲದೆ ಹೋದರೆ ನೀವು ಒಂಚೂರು ಹಾಕ್ಕೊಳ್ಳಿ. ಅದಕ್ಕೆ ಒಂದು ದೊಡ್ಡ ಸೈಜ್ದು ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದನ್ನು ಉದ್ದುದ್ದು ಕಟ್ ಮಾಡಿ ಹಾಕ್ಕೊಳ್ಬೇಕು. ನಾವು ಬೆಂಡೆಕಾಯಿ ತಿನ್ನುವಾಗ ಅದ್ರ ಜೊತೆಗೆ ಈರುಳ್ಳಿ ಕೂಡ ಜೊತೆಗೆ ನಮಗೆ ತಿನ್ಲಿಕ್ಕೆ ಸಿಗಬೇಕು, ಹಾಗಿರಬೇಕು. ಜೊತೆಗೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಬಾಡಿಸ್ತಾ ಇರಬೇಕು ಎಣ್ಣೆಯಲ್ಲಿ. ಅದು ಒಂದು ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಬಾಡಿಸ್ಬೇಕು. ಕ್ವಾಂಟಿಟಿ ಕಡಿಮೆ ಆಗ್ತದೆ, ಕಲರ್ ಚೇಂಜ್ ಆಗುತ್ತೆ. ಹಿಂಗೆ ಈ ಥರ ಈ ಒಂದು ಲೆವೆಲ್ಲಿಗೆ ಬರುವಾಗ ನಾವು ಅರಿಶಿನ ಪುಡಿ ಹಾಕ್ಕೊಳ್ಬೇಕು. ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕಿ, ನಾನು ಕಾಲು ಕೆ ಜಿ ಬೆಂಡೆಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಅರಿಶಿನ ಪುಡಿ ಹಾಕಾದ್ಮೇಲೆ ಪೆಪ್ಪರ್ ಪೌಡ್ರ್ ಹಾಕಬೇಕು. ನಾವು ಖಾರಕ್ಕೆ ಹಾಕ್ತಾ ಇರೋದು ಪೆಪ್ಪರ್ ಪೌಡ್ರ್. ಆ ಪೆಪ್ಪರ್ ಪೌಡ್ರು ಮತ್ತು ಅರಿಶಿನ ಪುಡಿದು ಒಂದು ಒಳ್ಳೆ ಸ್ಮೆಲ್ ಇರುತ್ತೆ ಪಲ್ಯಕ್ಕೆ. ನೀವು ಮಾಡಿ ನೋಡಿ, ನಿಜವಾಗ್ಲೂ ಖುಷಿಯಾಗುತ್ತೆ. ಬೆಂಡೆಕಾಯಿ ತಿಂದೇ ಇರೋರು ಕೂಡ ತಿಂತಾರೆ ಅದನ್ನು, ಅಷ್ಟು ಟೇಸ್ಟಿಯಾಗಿರುತ್ತೆ. ಆಮೇಲೆ ಪೆಪ್ಪರ್ ಪೌಡ್ರ್ ಹಾಕಿದ್ಮೇಲೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಮತ್ತೆ ಅದೊಂಚೂರು ಬಾಡಲಿ. ಅದಾದಮೇಲೆ ನಾವು ಫ್ರೈ ಮಾಡಿ ಇಟ್ಟಿದ್ವಲ್ಲ ಬೆಂಡೆಕಾಯಿ, ಅದನ್ನು ಇದ್ರ ಜೊತೆಗೆ ಹಾಕಬೇಕು. ನೋಡಿ ಉದ್ರುದ್ರಾಗಿ ಬೀಳುತ್ತೆ ನೋಡಿ, ಒಂದು ಚೂರು ಅದು ಸ್ಟಿಕ್ಕಿಯಾಗಿ ಅನ್ಸಲ್ಲ, ಆ ಥರ ಉದ್ರುದ್ರಾಗಿ ಬೀಳುತ್ತೆ. ಆಮೇಲೆ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸಲ ಉಪ್ಪು ಟೇಸ್ಟ್ ಮಾಡಿಬಿಡಿ, ಉಪ್ಪು ಕರೆಕ್ಟಾಗಿದೆಯಾ ಅಂತೇಳಿ. ಆಮೇಲೆ ಮುಚ್ಚಿಟ್ಬಿಟ್ಟು ಒಂದು ಫೈವ್ ಮಿನಿಟ್ಸ್ ಅದನ್ನು ಸಿಮ್ಮಲ್ಲಿಟ್ಟೇ ಬೇಯಿಸಬೇಕು. ತುಂಬ ಚೆನ್ನಾಗಾಗುತ್ತೆ ಅನ್ನದ ಜೊತೆಗೆ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ ಮತ್ತು ಸಾರು ಇದ್ದು ಜೊತೆಗೆ ಪಲ್ಯಾಗೂ ಉಪಯೋಗಿಸ್ಬೋದು. ಬರೀ ಪಲ್ಯದ ಜೊತೆಗೆ ಅನ್ನನೂ ತಿನ್ಬೋದು. ಅದು ಕೆಲವ್ರಿಗೆ ಅಭ್ಯಾಸ ಇರ್ತದೆ, ನನಗೆ ಖುಷಿ ಆ ಥರ ತಿನ್ನೋದು.
ನೀವು ಟೇಸ್ಟ್ ಮಾಡಿ ನೋಡಿ. ಹಾಗೆಯೇ ಇದು ತೆಂಗಿನಕಾಯಿ ತುರಿ ಆಪ್ಷನ್, ಬೇಕಿದ್ದರೆ ಹಾಕ್ಬೋದು. ತೆಂಗಿನಕಾಯಿ ತುರಿ ಹಾಕಿದಾಗ ಮತ್ತೊಂದು ಟೇಸ್ಟ್ ಆಗುತ್ತೆ. ಬರೀ ಅದೇ ತಿನ್ನುವಾಗಲೇ ಒಂದು ಟೇಸ್ಟ್ ಇರುತ್ತೆ. ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ತಿಂದ್ಬಿಟ್ಟು ನನಗೆ ಹೇಳಿ ಹೇಗಿತ್ತು ಅಂತೇಳಿ. ಆ ಕಲರ್ಫುಲ್, ಆ ಫ್ಲೇವರೆಲ್ಲ ಸಖತ್ತಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.